ಹಾಯ್, ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel Babbis cooking and Kannada vlogs. So ಇವತ್ತು ನಾನು ಮಟನ್ ಸಾಂಬಾರು ಮಾಡ್ತಾ ಇದ್ದೀನಿ. ಚಟಪಟ ಮಟನ್ ಸಾಂಬಾರು ಅಂದರೆ ಬೇಗನೆ ಆಗುತ್ತೆ, ಚಟ್ಪಟ ಅಂತ ಮಾಡಬಹುದು. ಸೊ ರೆಸಿಪಿ ಸ್ಟಾರ್ಟ್ ಮಾಡುವ ಮುಂಚೆ ನಾನು ಲಾಸ್ಟ್ ಟೈಮ್ ಒಂದು 1 ಇಯರ್ ಬ್ಯಾಕ್ ಅನಿಸುತ್ತೆ, 1-2 ಇಯರ್ ಬ್ಯಾಕ್ ನಾನು ಮಟನ್ ಗ್ರೀನ್ ಮಸಾಲೆ ರೆಸಿಪಿ ಹಾಕಿದ್ದೆ. ತುಂಬಾ ಎಲ್ಲರಿಗೂ ಇಷ್ಟ ಆಗಿತ್ತು. ಸೊ 48,000 ಇವನ್ ವ್ಯೂಸ್ ಕೂಡ ಬಂದಿದೆ. ಈವನ್ ಚಿಕನ್ಗೂ ಅಷ್ಟೇ 10K ಅಷ್ಟು ವ್ಯೂಸ್ ಬಂದಿದೆ. ಸೊ ಇದಕ್ಕೂ ಅಷ್ಟೇ ನಿಮ್ಮ ಸಪೋರ್ಟ್ ಕೊಡಿ ಮಟನ್ ಸಾಂಬಾರಿಗೆ, ಓಕೆನಾ? ಸೊ ಬನ್ನಿ ರೆಸಿಪಿ ಸ್ಟಾರ್ಟ್ ಮಾಡೋಣ. ಸೊ ಇಲ್ಲಿ ನಾನು 1 kg ಅಷ್ಟು ಮಟನ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಕಾಶ್ಮೀರಿ ಚಿಲ್ಲಿ, ಕಾಶ್ಮೀರಿ ಅಥವಾ ಬ್ಯಾಡಗಿ ಯಾವುದಿದೆ ನೋಡಿ, ಅದನ್ನು ನೀವು ಅರ್ಧ ಅರ್ಧ ಹಾಕೊಳ್ಳಿ. ಕಾಶ್ಮೀರಿ ಅರ್ಧ, ಬ್ಯಾಡಗಿ ಅರ್ಧ. ಸೊ ನಾನಿಲ್ಲಿ ಕಾಶ್ಮೀರಿ ಚಿಲ್ಲಿ ಮತ್ತು ಗ್ರೀನ್ ಚಿಲ್ಲಿನ ಹಾಕಿದ್ದೀನಿ. ಇದನ್ನು ಡ್ರೈ ಆಗಿ ರೋಸ್ಟ್ ಮಾಡಬೇಕು. ಇದಕ್ಕೆ ಬೇಕಾದಂತಹ ಗರಂ ಮಸಾಲ ಲೈಕ್ ಚಕ್ಕೆ, ಲವಂಗ ಮತ್ತು ಒಂದು ಸ್ವಲ್ಪ ಪೆಪ್ಪರ್ಕಾರ್ನ್ಸ್ ಹಾಕಿದ್ದೀನಿ. ಸೊ ನಿಮ್ಗೆ ಎಷ್ಟು ಬೇಕು ನೋಡಿ ಗರಂ ಮಸಾಲ. ಗರಂ ಮಸಾಲ ಜಾಸ್ತಿ ಹಾಕಿದರೆ ಮತ್ತು ಅದೇ ಸ್ಮೆಲ್ ಬರುತ್ತೆ. ಸೊ ನಾರ್ಮಲ್ ಎಷ್ಟು ಬೇಕು ನೋಡಿ ಅಷ್ಟು ಹಾಕಿ. ಆಮೇಲೆ ಸ್ವಲ್ಪ ಸೋಂಪು ಇದನ್ನು ಹಾಕಿ ಡ್ರೈ ಆಗಿ ರೋಸ್ಟ್ ಮಾಡ್ತೀನಿ. ಇದೊಂದು ರೋಸ್ಟ್ ಆದ ನಂತರ ಇದಕ್ಕೆ ನಾನು ಆ್ಯಡ್ ಮಾಡ್ತಾಯಿದ್ದೀನಿ ಒಂದು ಸ್ವಲ್ಪ ಕೊರಿಯಾಂಡರ್ ಸೀಡ್ಸ್, ಅಂದರೆ ಕೊತ್ತಂಬರಿ. ಸೊ ನಿಮಗೆ ಬೇಕಿದ್ದರೆ ನೀವು ಪೌಡರ್ ಕೂಡ ಯೂಸ್ ಮಾಡಬಹುದು. ಸೊ ಕೊರಿಯಾಂಡರ್ ಪೌಡರ್ನ ನೀವು ಫ್ರೈ ಮಾಡಬೇಕಂತಿಲ್ಲ, ಮಿಕ್ಸಿ ಜಾರಿಗೆ ಡೈರೆಕ್ಟಾಗಿ ಹಾಕ್ಬೋದು. ಸೊ ನಾನಿಲ್ಲಿ ಒಂದು 2-3 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜವನ್ನು ಹಾಕಿದ್ದೀನಿ, ಓಕೆನಾ? ಇದನ್ನು ಇವಾಗ ನೋಡಿ ಈ ಥರ ಡ್ರೈ ಆಗಿ ರೋಸ್ಟ್ ಮಾಡಿ ಇದನ್ನು ತೆಗೆದು ಇದರ ನಂತರ ಇದಕ್ಕೆ ಏನೆಲ್ಲ ಹಾಕಬೇಕಂದ್ರೆ ಅದೇ ಪ್ಯಾನಿಗೆ ನಾನು ಸ್ವಲ್ಪ ಕೊಕೊನಟ್ ಆಯಿಲ್ ಹಾಕಿ ಇದಕ್ಕೆ ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ, ಆಮೇಲೆ 1 ಇಂಚಷ್ಟು ಶುಂಠಿ, ಒಂದು ಫುಲ್ ಗಾರ್ಲಿಕ್ ಮತ್ತು ಒಂದು ಚಿಕ್ಕ ಸೈಜ್ ಟೊಮ್ಯಾಟೊ ಮತ್ತು ಒಂದು ನೀರುಳ್ಳಿ ಹಾಕಿ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು, ಓಕೆನಾ? ಸೊ ಆ್ಯಕ್ಚುಲಿ ನಾನ್ ವೆಜ್ಗೆ ಸ್ವಲ್ಪ ನಾವು ಗಾರ್ಲಿಕ್ ಸ್ವಲ್ಪ ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ, ಓಕೆನಾ? ಇವಾಗ ನಾನು ಇದಕ್ಕೆ ಸ್ವಲ್ಪ ಆ್ಯಡ್ ಮಾಡ್ತೀನಿ ಪರಿಮಳಗೋಸ್ಕರ ಅಂತ ಕರಿ ಲೀವ್ಸ್. ಸೊ ಇದನ್ನು ಕೂಡ ಆ್ಯಡ್ ಮಾಡಿ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ಆ್ಯಡ್ ಮಾಡ್ತೀನಿ ನಾನು ತೆಂಗಿನಕಾಯಿ ತುರಿ, ಓಕೆನಾ? ಫ್ರೆಶ್ ತೆಂಗಿನಕಾಯಿ ತುರಿನ ಆ್ಯಡ್ ಮಾಡಬೇಕು. ಆಮೇಲೆ ಇದನ್ನು ಚೆನ್ನಾಗಿ ಒಂದು ನೀರುಳ್ಳಿ, ಟೊಮ್ಯಾಟೊ ಅದೇನಿದೆ ಹಾಕಿದ್ದೀವಿ ನೋಡಿ, ಅದೆಲ್ಲ ಸಾಫ್ಟ್ ಆಗುವವರೆಗೂ ನಾವು ಫ್ರೈ ಮಾಡಬೇಕು, ಓಕೆ? ಇದೆಲ್ಲ ಗ್ರೈಂಡ್ ಮಾಡಲಿಕ್ಕೆ ಅದಕ್ಕೋಸ್ಕರ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿದರೂ ಪರವಾಗಿಲ್ಲ. ನೋಡಿ ಈ ರೀತಿ ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ಸೊ ಇವಾಗ ಗ್ಯಾಸ್ ಆಫ್ ಮಾಡಿ, ಸೊ ಅದು ತಣ್ಣಗಾಗುವ ತನಕ ನಾವು ಮಟನ್ನ ಬೇಯಿಸ್ಲಿಕ್ಕೆ ಇಡಬೇಕಲ್ವ. ಸೊ ಅದಕ್ಕೋಸ್ಕರ ಒಂದು ಕುಕ್ಕರಿಗೆ ತುಪ್ಪ ಹಾಕಿದ್ದೀನಿ. ತುಪ್ಪ ಮತ್ತು ಕೊಕೊನಟ್ ಆಯಿಲ್ ಎರಡನ್ನು ಕೂಡ ನಾನು ಮಿಕ್ಸ್ ಮಾಡಿ ಹಾಕ್ತೀನಿ. ಸೊ ನೀವು ತುಪ್ಪನೇ ಹಾಕ್ಬೋದು ಅಥವಾ ಕೊಕೊನಟ್ ಆಯಿಲ್ ಕೂಡ ಹಾಕ್ಬೋದು. ಅದರಲ್ಲೂ ಕೊಕೊನಟ್ ಆಯಿಲ್ಗಿಂತ ಮಸ್ಟರ್ಡ್ ಆಯಿಲ್ ಇದೆ ನೋಡಿ, ಅದನ್ನು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಾವು ಅದನ್ನು ಜಾಸ್ತಿ ಯೂಸ್ ಮಾಡಲ್ಲ, ಸೊ ಕೊಕೊನಟ್ ಆಯಿಲೇ ಯೂಸ್ ಮಾಡೋದು, ಓಕೆನಾ? ಇದಕ್ಕೆ ನಾನಿವಾಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದಂತಹ ಒಂದು ದೊಡ್ಡ ಸೈಜ್ದು ನೀರುಳ್ಳಿ ಕೂಡ ಹಾಕಿದ್ದೀನಿ. ಅದನ್ನು ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇದನ್ನು ಸಾಫ್ಟ್ ಆಗುವರ ತನಕ ಫ್ರೈ ಮಾಡಬೇಕು.
ಓಕೆನಾ? ಆಮೇಲೆ ಇದ್ರ ಜೊತೆನೇ ನಾನು ಆ್ಯಡ್ ಮಾಡ್ತೀನಿ ಗರಂ ಮಸಾಲ. ಆಲ್ರೆಡಿ ನಾವು ಗ್ರೈಂಡ್ ಮಾಡಲಿಕ್ಕೆ ಹಾಕಿದ್ದೀವಿ, ಇದಕ್ಕೆ ಸ್ವಲ್ಪನೇ ಹಾಕಿದರೆ ಸಾಕು. ಇದರಲ್ಲಿ ನೋಡಿ ನಾನು ಒಂದು ಜಸ್ಟ್ ಒಂದು ಸೋಂಪು ಮತ್ತು ಚಕ್ಕೆ ಲವಂಗ ಅಷ್ಟೇ ಹಾಕಿದ್ದೀನಿ. ಅದನ್ನು ಕೂಡ ಒಂದೆರಡು ನಿಮಿಷ ಫ್ರೈ ಮಾಡಿದ ನಂತರ ನಾವು ಹಾಕಬೇಕು ಟೊಮ್ಯಾಟೊ. ಟೊಮೆಟೊ ನೀರುಳ್ಳಿ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಬೇಕು. ಬೇಗನೆ ಫ್ರೈ ಮಾಡಲಿಕ್ಕೆ ನಾನಿಲ್ಲಿ ಉಪಯೋಗ ಮಾಡ್ತಾ ಇದ್ದೀನಿ ಸಾಲ್ಟ್. ಸೊ ಉಪ್ಪನ್ನು ಕೂಡ ಆ್ಯಡ್ ಮಾಡಿ ಚೆನ್ನಾಗಿ ಫ್ರೈ ಮಾಡಿ. ಸೊ ಚೆನ್ನಾಗಿ ಫ್ರೈ ಮಾಡಿದ ನಂತರ ನಾವಿದಕ್ಕೆ ಆ್ಯಡ್ ಮಾಡೋಣ ಮಟನ್. ಸೊ ಚೆನ್ನಾಗಿ ಕ್ಲೀನ್ ಮಾಡಿಟ್ಟಂತಹ ಮಟನ್ನ ಇಲ್ಲಿ ನಾನು ಉಪಯೋಗ ಮಾಡ್ತಾ ಇದ್ದೀನಿ. ಇದು ಆಲ್ಮೋಸ್ಟ್ 1 kg ಇದೆ. ಚಿಕ್ಕ ಚಿಕ್ಕದು ಕಟ್ ಮಾಡೋದ್ರಿಂದ ತುಂಬ ಕಾಣಿಸುತ್ತೆ. ಸೊ ಇದನ್ನು ಕೂಡ ಚೆನ್ನಾಗಿ ಇವಾಗ ಮಿಕ್ಸ್ ಮಾಡಬೇಕು. ನಾವೇನು ಹಾಕಿದ್ದೀವಿ ನೋಡಿ, ಟೊಮೆಟೊ ಮತ್ತು ನೀರುಳ್ಳಿ ಅದರ ಜೊತೆ ಚೆನ್ನಾಗಿ ಮತ್ತು ತುಪ್ಪ ಜೊತೆ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಇವಾಗ ಇದಕ್ಕೆ ನೋಡಿ ಈ ಥರ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ನಾವು ಹಾಕಬೇಕು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪೌಡರ್, ಆಮೇಲೆ ನಾವು ಇದಕ್ಕೆ ಆ್ಯಡ್ ಮಾಡಬೇಕು ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಮತ್ತು ಕರಿ ಲೀವ್ಸ್. ಅದನ್ನು ನಾವು ಕಟ್ ಮಾಡಿ ಹಾಕಬೇಕು. ನಾನು ಈ ವಿಡಿಯೋದಲ್ಲಿ ಇದೆ, ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಅಂತ, ಓಕೆನಾ? ಸೊ ನೋಡಿ ಇವಾಗ ನಾನು ಅರಿಶಿನ ಪೌಡರ್ ಹಾಕ್ತಿದ್ದೀನಿ, ಉಪ್ಪು ಹಾಕಿದ್ದೀನಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅವಾಗ ಏನು ಗೊತ್ತಾ, ನಾವು ಪುದೀನ ಮತ್ತು ಕೊತ್ತಂಬರಿ ಈ ಥರ ಹಾಕಿದಾಗ ಅದೊಂಥರ ಸ್ಮೆಲ್ ಬರುತ್ತೆ, ಅಂದರೆ ಒಂಥರ ತುಂಬ ಚೆನ್ನಾಗಿರುತ್ತೆ ಸ್ಮೆಲ್ಲು, ತುಂಬಾ ಅದೊಂದು ಪರಿಮಳ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಅದು ಈ ಥರ ಹಾಕಿದರೆ ನಮ್ಮದು ಒಂದು ಕರಿ ಏನಿದೆ ನೋಡಿ ಮಟನ್ ಸಾಂಬಾರ್ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ನೋಡಿ ಇವಾಗ ನಾನು ಕರಿ ಲೀವ್ಸ್ ಹಾಕಿದ್ದೀನಿ, ಕಟ್ ಮಾಡಿ ಹಾಕಿ. ಸ್ವಲ್ಪ ಸ್ವಲ್ಪ, ಜಾಸ್ತಿ ಇಲ್ಲ, ಒಂದು 4-5 ಪುದೀನ ಎಲೆ ಮತ್ತು ಒಂದು ಸ್ವಲ್ಪ ಒಂದು ನೋಡಿ ನಾನು ಎಷ್ಟು ಹಾಕಿದ್ದೀನಿ ಗೊತ್ತಾಗುತ್ತೆ ಅಲ್ವಾ, ಅಷ್ಟೇ ಅಷ್ಟು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದ್ರಾಯ್ತು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮಟನ್ನ ಇದ್ರ ಜೊತೆ ಬೇಯಬೇಕು. ಸೊ ಇದು ಬೇಯಬೇಕಲ್ವ, ಅಷ್ಟೊತ್ತಿಗೆ ನಾವು ಇಲ್ಲಿ ಮಸಾಲ ಕೂಡ ರೆಡಿ ಮಾಡೋಣ. ನಾವೇನು ಫ್ರೈ ಮಾಡಿಟ್ಟಿದ್ದೀವಿ ನೋಡಿ ಅದು. ಆಮೇಲೆ ನಾನು ಇದಕ್ಕೆ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ ಕಸೂರಿ ಮೇಥಿ. ಸೊ ಹೇಳಲಿಕ್ಕೆ ಮರ್ತಾಯಿತು, ಇಲ್ಲಿ ಕಸೂರಿ ಮೇಥಿನ ಕೂಡ ಸ್ವಲ್ಪ ನಾನು ಆ್ಯಡ್ ಮಾಡಿದ್ದೀನಿ. ನಾನ್ ವೆಜ್ಗೆ ಕಸೂರಿ ಮೇಥಿ ಆ್ಯಡ್ ಮಾಡಿದಾಗ ಅದೊಂದು ಫ್ಲೇವರ್ ಏನಿದೆ ನೋಡಿ ತುಂಬಾ ಚೆನ್ನಾಗಿರುತ್ತೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇವಾಗ ನಾನು ಫ್ರೈ ಮಾಡಿಟ್ಟಂತಹ ಮಸಾಲಾಸ್ ಏನಿದೆ ನೋಡಿ ಅದನ್ನು ಗ್ರೈಂಡ್ ಮಾಡ್ತೀನಿ. ಇದು ಫಸ್ಟ್ ಬ್ಯಾಚಲ್ಲಿ ಫ್ರೈ ಮಾಡಿದಂತಹ ಮಸಾಲೆ, ಇದು ಸೆಕೆಂಡ್ ಬ್ಯಾಚ್. ಎಲ್ಲವನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಸ್ಮೂತ್ ಪೇಸ್ಟ್ ಮಾಡಬೇಕು.
ನೋಡಿ ಈ ರೀತಿ. ಆಮೇಲೆ ಇವಾಗ ನೋಡಿ ಇದರಲ್ಲಿ ಚೆನ್ನಾಗಿ ನೀರೆಲ್ಲ ಬಿಟ್ಟಿದೆ ಅಲ್ವಾ. ಸೊ ಬೇಕಿದ್ದರೆ ಈ ನೀರು ಅಲ್ಲೇ ಆವಿ ಆಗೋ ತನಕ ನೀವು ಫ್ರೈ ಮಾಡಬಹುದು. ಬಟ್ ನಾನು ಗ್ರೇವಿ ಮಾಡೋದ್ರಿಂದ ನನಗೆ ಸೂಪ್ ಏನು ಬಿಟ್ಟಿದೆ ನೋಡಿ, ಅದು ಇರಲಿ ಅಂತ ಅದರ ಜೊತೆನೇ ನಾನು ಮಸಾಲವನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಅದಕ್ಕೆ ಆ್ಯಕ್ಚುಲಿ ಸ್ವಲ್ಪ ನೀರು ಹಾಕಿರಲಿಲ್ಲ, ಅದು ಮಟನ್ನೇ ನೀರು ಬಿಟ್ಟಿದೆ ಅಷ್ಟು. ಅದರಲ್ಲಿ ಇರುತ್ತಲ್ಲ ಕೊಬ್ಬಿನ ಅಂಶ ಏನು ಹೇಳ್ತೀವಿ ನೋಡಿ, ಅದು ಅಂದರೆ ಸೂಪ್ ಬಿಡುತ್ತಲ್ವ. ಸೊ ಇವಾಗ ನೋಡಿ ಇದಕ್ಕೆ ಮಸಾಲ ಹಾಕಿದ್ದೀನಿ. ಮಸಾಲ ಹಾಕಿ ಒಂದು 2 ನಿಮಿಷ ಏನು ನಾವು ಹಾಕಿದ್ದೀವಿ ನೋಡಿ ಮಟನ್ ಮತ್ತು ಅದರ ಸೂಪ್ ಏನಿದೆ ಅದರ ಜೊತೆ 2 ನಿಮಿಷ ಫ್ರೈ ಆಗಬೇಕು. ಆಮೇಲೆ ಚೆನ್ನಾಗಿ ಅದ್ರ ಜೊತೆ ಒಂದೆರಡು ನಿಮಿಷ ಫ್ರೈ ಆದ ನಂತರ ಇದಕ್ಕೆ ನಾವು ಬೇಕಾದಂತಹ ಎಷ್ಟು ನಿಮಗೆ ಗ್ರೇವಿ ಥಿಕ್ನೆಸ್ ಬೇಕು ನೋಡಿ ಅಷ್ಟು ನೀವು ನೀರು ಹಾಕಬಹುದು, ಯಾಕೆಂದರೆ ಅದು ಮತ್ತೆ ದಪ್ಪ ಆಗುತ್ತೆ. ಆ್ಯಂಡ್ ಇದರ ಜೊತೆ ನೀವು ಇಲ್ಲಿ ಆ್ಯಡ್ ಮಾಡ್ಬೋದು ಪೊಟ್ಯಾಟೊ ಕೂಡ, ಬಟ್ ನಾನಿಲ್ಲಿ ಪೊಟ್ಯಾಟೊ ಆ್ಯಡ್ ಮಾಡಿಲ್ಲ. ನಿಮಗೆ ಪೊಟ್ಯಾಟೊ ಬೇಕಿದ್ದರೆ ನೀವು ಇಲ್ಲಿ ಪೊಟ್ಯಾಟೊ ಕೂಡ ಆ್ಯಡ್ ಮಾಡಬಹುದು. ನೋಡಿ ಚೆನ್ನಾಗಿ ನಿಮ್ಗೆ ಎಷ್ಟು ಥಿಕ್ನೆಸ್ ಬೇಕು, ಎಷ್ಟು ಕನ್ಸಿಸ್ಟೆನ್ಸಿ ಬೇಕು, ದಪ್ಪ ಬೇಕಾ ತೆಳು ಬೇಕಾ ಯಾವ ರೀತಿ ಬೇಕು ನೋಡಿ ಅಷ್ಟನ್ನು ನೀವು ಇಟ್ಟು ಆಮೇಲೆ ಉಪ್ಪು ಆ್ಯಡ್ ಮಾಡಿ. ಸೊ ಉಪ್ಪು ಕಮ್ಮಿ ಇರುತ್ತೆ, ಸೊ ಟೇಸ್ಟ್ ನೋಡಿ ಉಪ್ಪನ್ನು ಆ್ಯಡ್ ಮಾಡಿ. ನಿಮಗೆ ಮಟನ್ ಎಷ್ಟು ವಿಸಿಲ್ ತೆಗಿಬೇಕು ನೋಡಿ ಅಷ್ಟು ವಿಸಿಲ್ ತೆಗೀರಿ. ನಾನಿಲ್ಲಿ 3 ವಿಸಿಲನ್ನು ತೆಗೆದಿದ್ದೀನಿ. ತುಂಬಾ ಚೆನ್ನಾಗಿತ್ತು ಇದು, ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ರೈಸ್, ಮುದ್ದೆ, ಚಪಾತಿ, ದೋಸೆ, ಇಡ್ಲಿ ಎಲ್ಲದಕ್ಕೂ ತುಂಬಾ ಬೆಸ್ಟ್ ಕಾಂಬಿನೇಷನ್. ಸೊ ನೋಡಿ ಯಾವ ರೀತಿ ಆಯಿಲ್ ಬಿಡುತ್ತೆ ಅಂತ ನೋಡಿ. ನಾವು ಹಾಕಿದಂಥ ಆಯಿಲ್ ತುಪ್ಪೆಲ್ಲ ಮೇಲ್ಗಡೆ ಬಂದು ನಿಲ್ಲಬೇಕು, ಆವಾಗ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನೋಡಿ ಆಲ್ರೆಡಿ ರೆಡಿ ಆಯಿತು. ಸೊ ಈ ರೆಸಿಪಿನ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೂ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. Take care, bye bye.